ತಂದೆಗೆ ಮಗ ಸಿನಿಮಾ ರಂಗದಲ್ಲಿ ಶೈನ್ ಆಗಬೇಕು ಅಂತ ಆಸೆ, ಅಪ್ಪನ ಕನಸು ಅಂದರೆ ಎಲ್ಲ ಆಲ್ಮೋಸ್ಟ್ ನಾವು ಗಮನಿಸಿದ್ವಿ. ಪೊಲೀಸ್ ಆಗಿದ್ರೆ ಮಕ್ಕಳು ಕೂಡ ಪೊಲೀಸ್ ಆಗಿರ್ತಾರೆ, ಡಾಕ್ಟರ್ ಆಗಿದ್ರೆ ಮಕ್ಕಳು ಡಾಕ್ಟರ್ ಆಗಿರ್ತಾರೆ. ನಿಮಗೆ ಆ, ಅಪ್ಪ ಸಿನಿಮಾಗೆ ಯಾಕೆ ಅಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂತ ಹೇಳಿ?
ಇಲ್ಲ, ಎಲ್ಲ ತಂದೆ ತಾಯಿಗಳ ಥರ ನಮ್ಮ ತಂದೆ ತಾಯಿನೂ ಮೊದಲನೇದಾಗಿ ನನಗೆ ಸಿನಿಮಾ ಅಂತ ಹೇಳಿದಾಗ ಬೇಡ ಅಂತಲೇ ಹೇಳಿದ್ದು. ಅವ್ರಿಗೆ ನಾನು ಪೊಲೀಸ್ ಆಗೋದು ಅಥವಾ ಇನ್ನೊಂದು ಸಿವಿಲ್ ಸರ್ವಿಸಸ್ ಎಕ್ಸಾಮ್ಸ್ ಬರೆಯೋದು ಅಥವಾ ಆರ್ಮಿಗೆ ಹೋಗೋದು, ಯಾವುದೋ ಒಂದು ಈ ಥರದ್ದು ಮಾಡಿದರೆ ಇನ್ನೊಂಚೂರು ಖುಷಿಯಾಗಿರ್ತಿದ್ರು ಅನ್ನೋದು ನನ್ನ ಭಾವನೆ. ಎಲ್ಲರೂ ಹೇಳಿ ಹೇಳ್ದಂಗೆ ಎಲ್ಲ ತಂದೆ ತಾಯಿಗಳು ಹೆಂಗಿರ್ತಾರೋ ಆಲ್ಮೋಸ್ಟ್ ಎಲ್ಲರೂ ಹಾಗೇನೆ. ಆದರೆ ನಾನು ಈ ಥರ ಮಾಡ್ತೀನಿ ಅಂದಾಗ ಡಿಸ್ಕರೇಜ್ ಮಾಡಿದ್ರೆ ಎನ್ಕರೇಜ್ ಮಾಡಿದ್ರು. ಸೊ ಅದಕ್ಕೆ I am ತುಂಬ ಗ್ರೇಟ್ಫುಲ್ ನಾನು. ಅವರು ಕೂಡ, ನಮ್ಮ ತಂದೆಯವರು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದರು ಕೂಡ, ಅವರು ಮುಂಚೆ ಲಾಯರಾಗಿ ಪ್ರಾಕ್ಟೀಸ್ ಮಾಡಿದ್ರು. ಬಟ್ ಅವರು ಓದ್ತಾ ಇರೋ ಟೈಮಲ್ಲಿ ಅವರು ತುಂಬ ನಾಟಕಗಳು, ಅವ್ರ ಸ್ಕೂಲಲ್ಲಿದ್ದಂಥ ನಾಟಕಗಳಾಗಿರ್ಬೋದು ಅಥವಾ ಕಾಲೇಜಲ್ಲಿ ಅವ್ರು ಓದ್ತಿರುವಾಗ ನಾಟಕಗಳಾಗಿರ್ಬೋದು, ಅವರು ತಮ್ಮಂಥ ನಾಟಕಗಳಲ್ಲಿ ತೊಡಗಿಸ್ಕೊಂಡಿದ್ರು. ಸೊ ಅವರಿಗೊಂದು ಸಣ್ಣದಾಗಿ ಪರಿಚಯ ಇತ್ತು, ಅಂದರೆ ಹೆಂಗೆ ನಡೆಯುತ್ತೆ ಅಂತ ಹೇಳಿ. ಬಟ್ ಸಿನಿಮಾ ಮತ್ತು ನ- ನಾಟಕ ಅದು ತುಂಬ ಬೇರೆ ಅಂತ ಅವ್ರ ಭಾವನೆ ಇತ್ತು. But ultimately acting is acting ಅಲ್ವಾ? ಸೊ ನಾವು ನಟನೆ ನಟನೆ. ಸೊ ಅದನ್ನು ಅವ್ರಿಗೆ ಹೆಂಗೆ ಯಾವಾಗ ಅವರು ಸ್ವಲ್ಪ ತಾವಾಗ ತಾವು ತೊಡಗಿಸ್ಕೊಂಡ್ರು, ಅವಾಗ ಅವರಿಗೆ ಮುಂಚೆ ಅವ್ರು ಮಾಡಿದ ನಾಟಕಗಳೆಲ್ಲ ನೆನಪು ಬರೋಕ್ಕೆ ಸ್ಟಾರ್ಟ್ ಆಯಿತು. So that is what happen.
Super sir. Duniya Vijay ಸರ್ಗೆ ನೀವು ಹೇಗೆ ಸಿಕ್ಕಿದ್ರಿ? ಯಾಕಂತ ಹೇಳಿದ್ರೆ ನಿಮ್ಗೆ ಕೊಟ್ಟಂತ ಆ ಪಾತ್ರಗಳನ್ನ ನಾವು ಗಮ ಭೀಮಾ ಆಗಿರ್ಬೋದು ಅಥವಾ ಸಲಗ ಆಗಿರ್ಬೋದು, ನೀವು ಕೊಟ್ಟ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸಿದ್ರ ಆ್ಯಂಡ್ ಅದು ನೆನಪಿನಲ್ಲಿ ಉಳಿಯುವಂಥ ಪಾತ್ರವನ್ನೇ ಸರ್ ಕೊಟ್ಟಿರುವಂಥದ್ದು. ಅವ್ರಿಗೆ ನೀವು ಸಿಕ್ಕಿದ್ದು ಹೇಗೆ? ಅವ್ರ ಜೊತೆ ವರ್ಕ್ ಮಾಡಿದಂಥ ಅನುಭವ ಹೇಗಿತ್ತು ಅಂತ ಹೇಳಿ.
ನಾನು ಕಾಲೇಜಲ್ಲಿ ಡ್ಯಾನ್ಸರ್ ಆಗಿದ್ದೆ. ಯಾರೋ ಒಬ್ಬರು ಒಂದು ಆ ಟೈಮಿಗೆ ನಾನು ನಾನು ಕಾಲೇಜಲ್ಲಿರೋ ಟೈಮಲ್ಲಿ ಒಂದೊಬ್ಬರು ಬಂದು ಒಂದು ಮಾಡ್ಲಿಂಗ್ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು ನನಗೆ. ಸೊ ಟ್ರೈ ಮಾಡೋಣ ಅಂತ ಹೇಳಿ ಹೋಗಿ ಟ್ರೈ ಮಾಡಿದಾಗ ಟ್ವೆಂಟಿ ಏಯ್ಟೀನ್ ಟೂ ತೌಸಂಡ್ ಏಯ್ಟೀನಲ್ಲಿ ಟ್ರೈ ಮಾಡಿದಾಗ ಮಿಸ್ಟರ್ ಬ್ಯಾಂಗ್ಳೂರ್ ನಾನು ಗೆಲ್ಲಕ್ಕಾಗಲಿಲ್ಲ ಅದರಲ್ಲಿ ಅದರಲ್ಲಿ ರನ್ನರ್ ಅಪ್ ಆದೆ. ಆ ನಂತರ ಮತ್ತೆ ಟ್ವೆಂಟಿ ನೈನ್ಟೀನಲ್ಲಿ ಟ್ರೈ ಮಾಡಿದಾಗ ಮಿಸ್ಟರ್ ಬ್ಯಾಂಗ್ಳೂರ್ ಆಗಿ ಅದೇ year Mister Karnataka under twenty one ಆದೆ ನಾನು ಟ್ವೆಂಟಿ ಒನ್ ಇಯರ್ಸ್ ಆ ಟೈಮಲ್ಲಿರುವಾಗ. ಆ ನಂತರ ಗೋವಾ ಅಲ್ಲಿ ಆ, ನನ್ನ ವಿರುದ್ಧ ಡೆಲ್ಲಿಯವರೊಬ್ಬರಿದ್ದರು ಮಾಡ್ಲಿಂಗಲ್ಲಿ. ಸೊ ಅದು Mister India under twenty one ಅನ್ನೋ ಒಂದು ಪ್ಯಾಜೆಂಟ್ ಇತ್ತು. ಅದರಲ್ಲಿ ನಾನು ಮಿಸ್ಟರ್ ಇಂಡಿಯಾ ವಿನ್ ಆಗಿ ಬಂದಿದ್ದೆ ಆ ಟೈಮಿಗೆ. ಬಟ್ ದುನಿಯಾ ವಿಜಿ ಅಣ್ಣ ಮತ್ತು ನಮ್ಮ ತಂದೆಯವರು ಪರಿಚಯ ಇದ್ದರು, ತುಂಬ ಟೈಮ್ ಮುಂಚೆನೇ ಇದ್- ಪರಿಚಯ ಇದ್ದರು. ಅದೇ ಟೈಮಿಗೆ ನಾನು ನಮ್ಮ ಕಾಲೇಜಲ್ಲಿ ನಾಟಕಗಳ ಟಿ ಬೇರೆ ಬೇರೆ ಟೀಮ್ಗಳಲ್ಲಿ ನನ್ನ ನಾನು ತೊಡಗಿಸ್ಕೊಂಡು ನಾಟಕಗಳೆಲ್ಲ ಮಾಡ್ತಿದ್ದೆ. ಅದೇ ಟೈಮಲ್ಲಿ ಒಂದಷ್ಟು ಶಾರ್ಟ್ ಫಿಲ್ಮ್ಸ್ಗಳು ಮಾಡೋದಾಗಿರ್ಬೋದು ಅಥವಾ ನಾಟಕಗಳು ಮಾಡಿರ್ಬೋದಾಗಲಿ, ಆ ಥರ ಎಲ್ಲ, ಅಥವಾ ಈ ನಮ್ಮ ರೋಡಲ್ಲಿ ಏನು ಪರ್ಫಾರ್ಮೆನ್ಸಸ್ ನಾವು ಮಾಡ್ತೀವಿ, ಸ್ಟ್ರೀಟ್ ಪರ್ಫಾರ್ಮೆನ್ಸಸ್ ಆಗಿರ್ಬೋದು, ಸ್ಟ್ರೀಟ್ ಪ್ಲೇಸ್, ಇದೆಲ್ಲ ಮಾಡ್ತಿದ್ದೆ. ಆ ಟೈಮಿಗೆ ನನಗೆ ಅಣ್ಣ ಒಂದು ಅವಕಾಶ ಮಾಡಿಕೊಟ್ರು ಸಲಗ ಅಲ್ಲಿ. ಆ ನಂತರ ಮತ್ತೆ ಭೀಮಾಲ್ ಮಾಡಿಕೊಟ್ಟಿದ್ದು ಅದು ನನ್ನ ಪುಣ್ಯ ಅಂತ ಹೇಳಬೇಕು. ಆ್ಯಂಡ್ ನನ್ನ ನಾನು ಒಬ್ಬನೇ ಅಂತಲ್ಲ, ಸಾಕಷ್ಟು ಜನ ಹೊಸ ಕಲಾವಿದರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಸಲಗಲ್ಲಾಗಿರಬಹುದು ಅಥವಾ ಭೀಮಾಲ್ ಆಗಿರ್ಬೋದು. So I am very grateful ಅಣ್ಣನಿಗೆ and I will always be grateful.